ಈ muda ಹಗರಣದ ವಿಚಾರವಾಗಿ ಯಾವಾಗ ಚರ್ಚೆಗಳು ಶುರುವಾಯಿತೋ, cm siddaramaiah ಅವರು ತಮ್ಮ ಸ್ಥಾನವನ್ನು ತ್ಯಜಿಸ್ತಾರೆನ್ನೋ ಗುಸುಗುಸು ಪಿಸು ಪಿಸು ಶುರುವಾಗಿತ್ತು. ಈ ಥರದ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗ್ತಾ ಇದ್ದಂಥ ಬೆನ್ನಲ್ಲೇ ಅದಕ್ಕೆ ಪುಷ್ಟಿ ಕೊಡುವಂತೆ ಒಂದಷ್ಟು ಜನ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಒಂದು ಕಡೆ ಈ ಬಾರಿ ಸಿದ್ದರಾಮಯ್ಯ ಏನಾದರೂ ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ರೆ ದಲಿತ ಸಮುದಾಯದವ್ರಿಗೇನೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಲಿಸ್ಟನ್ನು ರೆಡಿ ಮಾಡಿಕೊಂಡು ಅವರು ಕೂಡ ಡಿನ್ನರ್ ಪಾಲಿಟಿಕ್ಸ್ ಅನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಮತ್ತೊಂದು ಮೀಟಿಂಗ್ ನಡೀತಾ ಇದೆ. ಯಾರು ಯಾರನ್ನ ಮೀಟ್ ಮಾಡಿದಾರೆ ಗೊತ್ತಾ? dr. g parameshwara ಹಾಗೂ satish jarkiholi ಅವರು ಭೇಟಿ ಮಾಡಿದ್ದಾರೆ. ಮತ್ತೊಮ್ಮೆ ಕುತೂಹಲ ಕೆರಳಿಸಿದ ಈ ಇಬ್ಬರು ನಾಯಕರ ಭೇಟಿ ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಖರ್ಗೆ ಭೇಟಿಯಾಗಿದ್ದಂಥ ಸಚಿವರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಸೊ ಸಿಎಂ ರಾಜೀನಾಮೆ ಅನ್ನೋ ಕೂಗಿನ ಬೆನ್ನಲ್ಲೇ ಸಚಿವರು ಭೇಟಿ ಮಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ನಾಯಕರಿಬ್ಬರ ಮೀಟಿಂಗ್ ಏನಿರ್ಬೋದು, ಏನ್ ಚರ್ಚೆ ಆಗಿರ್ಬೋದು? ಈಗ ಹೊರಗಡೆ ಬಂದಾಗ ಅವ್ರು ಹೇಳ್ತಾರೆ, ಏ ಇಲ್ಲ ಸುಮ್ಮನೆ ಉಭಯ ಕುಶಲೋಪರಿ ವಿಚಾರಿಸೋಕೆ ಬಂದಿದ್ದೆ ಅಂತ ಒಂದ್ ಹೇಳ್ಬೋದು, ಅಥವಾ ಇಲ್ಲ ಹೀಗೆ ಹೋಗ್ತಾ ಇದ್ದೆ ಆನ್ the way ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದೆ ಅಂತೇಳಿ. ಆದ್ರೆ ಒಳಗಡೆ ಬೇರೆನೇ ಚರ್ಚೆ ಆಗಿರುತ್ತೆ, ಬೇರೆದ್ದೇ ಚರ್ಚೆ ಆಗಿರುತ್ತೆ. ಆದ್ರೆ ಅದೆಲ್ಲವೂ ಕೂಡ ಅದು ಬಹಿರಂಗ ಪಡಿಸೋದಿಲ್ಲ. ನೋಡಿ, satish jarkiholi ಅವರು ಹಾಗೂ ಪರಮೇಶ್ವರ್ ಅವರು ಕೂತಿರುವಂತ ದೃಶ್ಯವನ್ನ, ಫೋಟೋವನ್ನ ಗಮನಿಸ್ತಾ ಇದ್ರಿ. ಒಂದೇ ಕಾರಲ್ಲಿ ಇಬ್ರು ಬಂದ್ರು ಹೊರಗಡೆ. ಕೆಲವೊಮ್ಮೆ ಇವ್ರು ಏನೂ ಕಾರಣ ಇಲ್ದಿರ ಭೇಟಿ ಮಾಡಿದ್ರು ಕೂಡ ಒಂದಷ್ಟು ಸಂದೇಶಗಳು ಹೊರಗಡೆ ಬರ್ತಾ ಇರುತ್ತೆ, ಸಂದೇಶಗಳು ರವಾನೆ ಆಗ್ತಾ ಇರುತ್ತೆ. ಹೈಕಮಾಂಡ್ ಗಮನಿಸ್ತಾ ಇರುತ್ತೆ, ಓ ಏನೋ ಮಾಡ್ತಾವ್ರು ಇವರಿಬ್ರು, ಚೆಕ್ ಮಾಡಿ ಅಂತೇಳಿ. ಸೊ ಈಗ ತುಮಕೂರಿನಲ್ಲಿ ಇಬ್ಬರು ನಾಯಕ ಈ muda ಹಗರಣದ ವಿಚಾರವಾಗಿ ಯಾವಾಗ ಚರ್ಚೆಗಳು ಶುರುವಾಯಿತೋ, cm siddaramaiah ಅವರು ತಮ್ಮ ಸ್ಥಾನವನ್ನು ತ್ಯಜಿಸ್ತಾರೆನ್ನೋ ಗುಸುಗುಸು ಪಿಸು ಪಿಸು ಶುರುವಾಗಿತ್ತು. ಈ ಥರದ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗ್ತಾ ಇದ್ದಂಥ ಬೆನ್ನಲ್ಲೇ ಅದಕ್ಕೆ ಪುಷ್ಟಿ ಕೊಡುವಂತೆ ಒಂದಷ್ಟು ಜನ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಒಂದು ಕಡೆ ಈ ಬಾರಿ ಸಿದ್ದರಾಮಯ್ಯ ಏನಾದರೂ ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ರೆ ದಲಿತ ಸಮುದಾಯದವ್ರಿಗೇನೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಲಿಸ್ಟನ್ನು ರೆಡಿ ಮಾಡಿಕೊಂಡು ಅವರು ಕೂಡ ಡಿನ್ನರ್ ಪಾಲಿಟಿಕ್ಸ್ ಅನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಮತ್ತೊಂದು ಮೀಟಿಂಗ್ ನಡೀತಾ ಇದೆ. ಯಾರು ಯಾರನ್ನ ಮೀಟ್ ಮಾಡಿದಾರೆ ಗೊತ್ತಾ? dr. g parameshwara ಹಾಗೂ satish jarkiholi ಅವರು ಭೇಟಿ ಮಾಡಿದ್ದಾರೆ. ಮತ್ತೊಮ್ಮೆ ಕುತೂಹಲ ಕೆರಳಿಸಿದ ಈ ಇಬ್ಬರು ನಾಯಕರ ಭೇಟಿ ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಖರ್ಗೆ ಭೇಟಿಯಾಗಿದ್ದಂಥ ಸಚಿವರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಸೊ ಸಿಎಂ ರಾಜೀನಾಮೆ ಅನ್ನೋ ಕೂಗಿನ ಬೆನ್ನಲ್ಲೇ ಸಚಿವರು ಭೇಟಿ ಮಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ನಾಯಕರಿಬ್ಬರ ಮೀಟಿಂಗ್ ಏನಿರ್ಬೋದು, ಏನ್ ಚರ್ಚೆ ಆಗಿರ್ಬೋದು? ಈಗ ಹೊರಗಡೆ ಬಂದಾಗ ಅವ್ರು ಹೇಳ್ತಾರೆ, ಏ ಇಲ್ಲ ಸುಮ್ಮನೆ ಉಭಯ ಕುಶಲೋಪರಿ ವಿಚಾರಿಸೋಕೆ ಬಂದಿದ್ದೆ ಅಂತ ಒಂದ್ ಹೇಳ್ಬೋದು, ಅಥವಾ ಇಲ್ಲ ಹೀಗೆ ಹೋಗ್ತಾ ಇದ್ದೆ ಆನ್ the way ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದೆ ಅಂತೇಳಿ. ಆದ್ರೆ ಒಳಗಡೆ ಬೇರೆನೇ ಚರ್ಚೆ ಆಗಿರುತ್ತೆ, ಬೇರೆಯದ್ದೇ ಚರ್ಚೆ ಆಗಿರುತ್ತೆ. ಆದ್ರೆ ಅದೆಲ್ಲವೂ ಕೂಡ ಅದು ಬಹಿರಂಗ ಪಡಿಸೋದಿಲ್ಲ. ನೋಡಿ, Satish Jarkiholi ಅವರು ಹಾಗೂ ಪರಮೇಶ್ವರ್ ಅವರು ಕೂತಿರುವಂತ ದೃಶ್ಯವನ್ನ, ಫೋಟೋವನ್ನ ಗಮನಿಸ್ತಾ ಇದ್ರಿ. ಒಂದೇ ಕಾರಲ್ಲಿ ಇಬ್ರು ಬಂದ್ರು ಹೊರಗಡೆ. ಕೆಲವೊಮ್ಮೆ ಇವ್ರು ಏನೂ ಕಾರಣ ಇಲ್ದಿರ ಭೇಟಿ ಮಾಡಿದ್ರು ಕೂಡ ಒಂದಷ್ಟು ಸಂದೇಶಗಳು ಹೊರಗಡೆ ಬರ್ತಾ ಇರುತ್ತೆ, ಸಂದೇಶಗಳು ರವಾನೆ ಆಗ್ತಾ ಇರುತ್ತೆ. ಹೈಕಮಾಂಡ್ ಗಮನಿಸ್ತಾ ಇರುತ್ತೆ, ಓ ಏನೋ ಮಾಡ್ತಾವ್ರು ಇವರಿಬ್ರು, ಚೆಕ್ ಮಾಡಿ ಅಂತೇಳಿ. ಸೊ ಈಗ ತುಮಕೂರಿನಲ್ಲಿ ಇಬ್ಬರು ನಾಯಕ ಈ muda ಹಗರಣದ ವಿಚಾರವಾಗಿ ಯಾವಾಗ ಚರ್ಚೆಗಳು ಶುರುವಾಯಿತೋ, cm siddaramaiah ಅವರು ತಮ್ಮ ಸ್ಥಾನವನ್ನು ತ್ಯಜಿಸ್ತಾರೆನ್ನೋ ಗುಸುಗುಸು ಪಿಸು ಪಿಸು ಶುರುವಾಗಿತ್ತು. ಈ ತರದ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗ್ತಾ ಇದ್ದಂಥ ಬೆನ್ನಲ್ಲೇ ಅದಕ್ಕೆ ಪುಷ್ಟಿ ಕೊಡುವಂತೆ ಒಂದಷ್ಟು ಜನ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಒಂದು ಕಡೆ ಈ ಬಾರಿ ಸಿದ್ದರಾಮಯ್ಯ ಏನಾದರೂ ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ರೆ ದಲಿತ ಸಮುದಾಯದವ್ರಿಗೇನೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಲಿಸ್ಟ್ ಅನ್ನು ರೆಡಿ ಮಾಡಿಕೊಂಡು ಅವರು ಕೂಡ ಡಿನ್ನರ್ ಪಾಲಿಟಿಕ್ಸ್ ಅನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಮತ್ತೊಂದು ಮೀಟಿಂಗ್ ನಡೀತಾ ಇದೆ. ಯಾರು ಯಾರನ್ನ ಮೀಟ್ ಮಾಡಿದ್ದಾರೆ ಗೊತ್ತಾ? dr. g parameshwara ಹಾಗೂ satish jarkiholi ಅವರು ಭೇಟಿ ಮಾಡಿದ್ದಾರೆ. ಮತ್ತೊಮ್ಮೆ ಕುತೂಹಲ ಕೆರಳಿಸಿದ ಈ ಇಬ್ಬರು ನಾಯಕರ ಭೇಟಿ ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಖರ್ಗೆ ಭೇಟಿಯಾಗಿದ್ದಂಥ ಸಚಿವರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಸೊ ಸಿಎಂ ರಾಜೀನಾಮೆ ಅನ್ನೋ ಕೂಗಿನ ಬೆನ್ನಲ್ಲೇ ಸಚಿವರು ಭೇಟಿ ಮಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ನಾಯಕರಿಬ್ಬರ ಮೀಟಿಂಗ್ ಏನಿರ್ಬೋದು, ಏನ್ ಚರ್ಚೆ ಆಗಿರ್ಬೋದು? ಈಗ ಹೊರಗಡೆ ಬಂದಾಗ ಅವ್ರು ಹೇಳ್ತಾರೆ, ಏ ಇಲ್ಲ ಸುಮ್ಮನೆ ಉಭಯ ಕುಶಲೋಪರಿ ವಿಚಾರಿಸೋಕೆ ಬಂದಿದ್ದೆ ಅಂತ ಒಂದ್ ಹೇಳ್ಬೋದು, ಅಥವಾ ಇಲ್ಲ ಹೀಗೆ ಹೋಗ್ತಾ ಇದ್ದೆ ಆನ್ the way ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದೆ ಅಂತೇಳಿ. ಆದ್ರೆ ಒಳಗಡೆ ಬೇರೆನೇ ಚರ್ಚೆ ಆಗಿರುತ್ತೆ, ಬೇರೆಯದ್ದೇ ಚರ್ಚೆ ಆಗಿರುತ್ತೆ. ಆದ್ರೆ ಅದೆಲ್ಲವೂ ಕೂಡ ಅದು ಬಹಿರಂಗ ಪಡಿಸೋದಿಲ್ಲ.
ನೋಡಿ, Satish Jarkiholi ಅವರು ಹಾಗೂ ಪರಮೇಶ್ವರ್ ಅವರು ಕೂತಿರುವಂತ ದೃಶ್ಯವನ್ನ, ಫೋಟೋವನ್ನ ಗಮನಿಸ್ತಾ ಇದ್ರಿ. ಒಂದೇ ಕಾರಲ್ಲಿ ಇಬ್ರು ಬಂದ್ರು ಹೊರಗಡೆ. ಕೆಲವೊಮ್ಮೆ ಇವ್ರು ಏನೂ ಕಾರಣ ಇಲ್ದ್ರ ಭೇಟಿ ಮಾಡಿದ್ರು ಕೂಡ ಒಂದಷ್ಟು ಸಂದೇಶಗಳು ಹೊರಗಡೆ ಬರ್ತಾ ಇರುತ್ತೆ, ಸಂದೇಶಗಳು ರವಾನೆ ಆಗ್ತಾ ಇರುತ್ತೆ. ಹೈಕಮಾಂಡ್ ಗಮನಿಸ್ತಾ ಇರುತ್ತೆ, ಓ ಏನೋ ಮಾಡ್ತಾವ್ರು ಇವರಿಬ್ರು, ಚೆಕ್ ಮಾಡಿ ಅಂತೇಳಿ. ಸೊ ಈಗ ತುಮಕೂರಿನಲ್ಲಿ ಇಬ್ಬರು ನಾಯಕ ಈ muda ಹಗರಣದ ವಿಚಾರವಾಗಿ ಯಾವಾಗ ಚರ್ಚೆಗಳು ಶುರುವಾಯಿತೋ, cm siddaramaiah ಅವರು ತಮ್ಮ ಸ್ಥಾನವನ್ನು ತ್ಯಜಿಸ್ತಾರೆನ್ನೋ ಗುಸುಗುಸು ಪಿಸು ಪಿಸು ಶುರುವಾಗಿತ್ತು. ಈ ತರದ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗ್ತಾ ಇದ್ದಂಥ ಬೆನ್ನಲ್ಲೇ ಅದಕ್ಕೆ ಪುಷ್ಟಿ ಕೊಡುವಂತೆ ಒಂದಷ್ಟು ಜನ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಒಂದು ಕಡೆ ಈ ಬಾರಿ ಸಿದ್ದರಾಮಯ್ಯ ಏನಾದರೂ ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ರೆ ದಲಿತ ಸಮುದಾಯದವ್ರಿಗೇನೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಲಿಸ್ಟ್ ಅನ್ನು ರೆಡಿ ಮಾಡಿಕೊಂಡು ಅವರು ಕೂಡ ಡಿನ್ನರ್ ಪಾಲಿಟಿಕ್ಸ್ ಅನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಮತ್ತೊಂದು ಮೀಟಿಂಗ್ ನಡೀತಾ ಇದೆ. ಯಾರು ಯಾರನ್ನ ಮೀಟ್ ಮಾಡಿದ್ದಾರೆ ಗೊತ್ತಾ? dr. g parameshwara ಹಾಗೂ Satish Jarkiholi ಅವರು ಭೇಟಿ ಮಾಡಿದ್ದಾರೆ. ಮತ್ತೊಮ್ಮೆ ಕುತೂಹಲ ಕೆರಳಿಸಿದ ಈ ಇಬ್ಬರು ನಾಯಕರ ಭೇಟಿ ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಖರ್ಗೆ ಭೇಟಿಯಾಗಿದ್ದಂತ ಸಚಿವರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಸೊ ಸಿಎಂ ರಾಜೀನಾಮೆ ಅನ್ನೋ ಕೂಗಿನ ಬೆನ್ನಲ್ಲೇ ಸಚಿವರು ಭೇಟಿ ಮಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ನಾಯಕರಿಬ್ಬರ ಮೀಟಿಂಗ್ ಏನಿರ್ಬೋದು, ಏನ್ ಚರ್ಚೆ ಆಗಿರ್ಬೋದು? ಈಗ ಹೊರಗಡೆ ಬಂದಾಗ ಅವ್ರು ಹೇಳ್ತಾರೆ, ಏ ಇಲ್ಲ ಸುಮ್ಮನೆ ಉಭಯ ಕುಶಲೋಪರಿ ವಿಚಾರಿಸೋಕೆ ಬಂದಿದ್ದೆ ಅಂತ ಒಂದ್ ಹೇಳ್ಬೋದು, ಅಥವಾ ಇಲ್ಲ ಹೀಗೆ ಹೋಗ್ತಾ ಇದ್ದೆ ಅಂದವೇ ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದೆ ಅಂತೇಳಿ. ಆದ್ರೆ ಒಳಗಡೆ ಬೇರೆನೇ ಚರ್ಚೆ ಆಗಿರುತ್ತೆ, ಬೇರೆದ್ದೇ ಚರ್ಚೆ ಆಗಿರುತ್ತೆ. ಆದ್ರೆ ಅದೆಲ್ಲವೂ ಕೂಡ ಅದು ಬಹಿರಂಗ ಪಡಿಸೋದಿಲ್ಲ. ನೋಡಿ, Satish Jarkiholi ಅವರು ಹಾಗೂ ಪರಮೇಶ್ವರ್ ಅವರು ಕೂತಿರುವಂತ ದೃಶ್ಯವನ್ನ, ಫೋಟೋವನ್ನ ಗಮನಿಸ್ತಾ ಇದ್ರಿ. ಒಂದೇ ಕಾರಲ್ಲಿ ಇಬ್ರು ಬಂದ್ರು ಹೊರಗಡೆ. ಕೆಲವೊಮ್ಮೆ ಇವ್ರು ಏನೂ ಕಾರಣ ಇಲ್ದ್ರ ಭೇಟಿ ಮಾಡಿದ್ರು ಕೂಡ ಒಂದಷ್ಟು ಸಂದೇಶಗಳು ಹೊರಗಡೆ ಬರ್ತಾ ಇರುತ್ತೆ, ಸಂದೇಶಗಳು ರವಾನೆ ಆಗ್ತಾ ಇರುತ್ತೆ. ಹೈಕಮಾಂಡ್ ಗಮನಿಸ್ತಾ ಇರುತ್ತೆ, ಓ ಏನೋ ಮಾಡ್ತಾವ್ರು ಇವರಿಬ್ರು, ಚೆಕ್ ಮಾಡಿ ಅಂತೇಳಿ. ಸೊ ಈಗ ತುಮಕೂರಿನಲ್ಲಿ